ಹಾಯ್, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ನಮ್ಮ ಸ್ಕಿನ್ನು ಅಥವಾ ಫೇಸ್ ಆಗಿರ್ಬೋದು ಬ್ರೈಟಾಗಿ ಗ್ಲೋ ಆಗಿ ಕಾಣಿಸೋದಕ್ಕೆ ಒಂದು ಬೆಸ್ಟ್ ಹೋಮ್ ರೆಮಿಡಿಯನ್ನು ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಯಾವುದೇ ಪಾರ್ಟಿ, ಫಂಕ್ಷನ್ ಅಥವಾ ಯಾವುದೋ ಸಮಾರಂಭಕ್ಕೆ ಅಂತ ಹೋಗ್ತಾ ಇರ್ತೀರಾ, ಚೆನ್ನಾಗಿ ಒಡವೆ ಹಾಕ್ಕೊಂಡಿರ್ತೀರಾ, ಬಟ್ಟೆ ಹಾಕ್ಕೊಂಡಿರ್ತೀರಾ, ಆದರೆ ನಿಮ್ಮ ಫೇಸು ತುಂಬಾ ಡಲ್ಲಾಗಿ ಕಾಣಿಸ್ತಾ ಇದ್ದರೆ ಎಲ್ಲ ವೇಸ್ಟ್ ಅಂತಲೇ ಅನಿಸುತ್ತೆ. ಹಾಗಿದ್ರೆ ನಾನಿವತ್ತೊಂದು ಬೆಸ್ಟ್ ಹೋಮ್ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಈ ಹೋಮ್ ರೆಮಿಡಿಯನ್ನು ನೀವು ಯೂಸ್ ಮಾಡೋದ್ರಿಂದ ನೀವು ಆ ಫಂಕ್ಷನಲ್ಲಿ ನೀವೇ ಮಿಂಚ್ತಾ ಇರ್ತೀರಾ, ಅಷ್ಟು ಚೆನ್ನಾಗಿ ನಿಮ್ಮ ಸ್ಕಿನ್ನು ಗ್ಲೋ ಆಗ್ತಾ ಇರುತ್ತೆ. ಬನ್ನಿ ಹಾಗಿದ್ರೆ ಆ ಹೋಮ್ ರೆಮಿಡಿ ಯಾವುದು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಇದಕ್ಕೆ ಬೇಕಾಗಿರೋದು ಕೇವಲ ಮೂರೇ ಮೂರು ಐಟಮ್ಸ್ ಅಷ್ಟೇ. ಮೊದಲನೇದಾಗಿ ಕಾಫಿ ಪೌಡರ್, ಹಾಗೆಯೇ ಒಂದು ಸ್ಪೂನ್ ಸಕ್ಕರೆ ಇದ್ದರೆ ಸಾಕು, ಹಾಗೆ ಒಂದು ಸ್ಪೂನ್ ಕೋಕೋನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆ. ಒಂದು ಕಾಫಿ ಪೌಡರ್, ಹಾಗೆಯೇ ಸಕ್ಕರೆ, ಹಾಗೆಯೇ ಕೊಬ್ಬರಿ ಎಣ್ಣೆ, ಇದು ಮೂರೇ ಮೂರು ವಸ್ತುಗಳಿದ್ದರೆ ಸಾಕು. ನಮ್ಮ ಸ್ಕಿನ್ನು ಬ್ರೈಟಾಗಿ ಇನ್ಸ್ಟೆಂಟಾಗಿ ನಮಗೆ ಬ್ರೈಟಾಗಿ ಕಾಣಿಸ್ಬೇಕು ಅಂದರೆ, ವೈಟಾಗಿ ಕಾಣಿಸ್ಬೇಕು ಅಂದರೆ ನಮಗೆ ಇದು ಒಂದು ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ. ಈಗ ಒಂದು ಮಿಕ್ಸಿಂಗಿಗೆ ಒಂದು ಬೌಲನ್ನು ತೆಗೆದುಕೊಳ್ತಾ ಇದ್ದೀನಿ. ಈ ಬೌಲಲ್ಲಿ ನಾನೀಗ ಒಂದು ಸ್ಪೂನ್ ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಮತ್ತು ಒಂದು ಸ್ಪೂನ್ ಕಾಫಿ ಪೌಡರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಕಾಫಿ ಪೌಡರ್ನ ತಗೋಬೋದು, ಇವಾಗ ಬ್ರೂ ಆಗಿರ್ಬೋದು, ಕ್ವಾಲಿಟೀಸ್ ಆಗಿರ್ಬೋದು, ಯಾವುದೇ ಕಾಫಿ ಪೌಡರನ್ನು ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಒಂದು ಎರಡು ಸ್ಪೂನು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಈ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಈ ಸಕ್ಕರೆಯನ್ನು ತಗೊಳ್ಳುವಾಗ ಸ್ಮಾಲ್ ಸೈಜು ಸಕ್ಕರೆ ಏನು ಬರುತ್ತಲ್ವ, ಆ ಸೈಜ್ ಸಕ್ಕರೆಯನ್ನು ತಗೊಳ್ಳಿ. ಸ್ವಲ್ಪ ದಪ್ಪ ದಪ್ಪ ಸಕ್ಕರೆ ಆದರೆ ನಮಗೆ ಅದು ಸ್ಕ್ರಬ್ ಮಾಡೋದಕ್ಕೆ ಫೇಸ್ಗೆ ಸ್ವಲ್ಪ ಇದಾಗತ್ತೆ, ಪೇನ್ ಆಗುತ್ತೆ. ಅದರಿಂದ ಚಿಕ್ಕ ಚಿಕ್ಕ ಸೈಜು ಶುಗರ್ ಏನು ಬರುತ್ತಲ್ವ ಅದು ತಗೊಳ್ಳಿ. ನಾನಿಲ್ಲಿ ಸ್ವಲ್ಪ ದಪ್ಪ ಇರೋ ಸಕ್ಕರೆಯನ್ನು ತಗೊಂಡಿದ್ದೀನಿ. ಇದು ಅಷ್ಟು ಚೆನ್ನಾಗಾಗಲ್ಲ ಸ್ಕ್ರಬ್ಗೆ, ಚಿಕ್ಕ ಸಕ್ಕರೆ ಆದರೆ ತುಂಬಾ ಚೆನ್ನಾಗಾಗತ್ತೆ. ಇವಾಗ ಈ ಪೇಸ್ಟ್ ರೆಡಿ ಆಯಿತು. ಈ ಪೇಸ್ಟನ್ನು ನಾವು ಅಪ್ಲೈ ಮಾಡೋಕ್ಕೂ ಮೊದಲು ನಮ್ಮ ಫೇಸನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿರಬೇಕು. ಯಾವುದೇ ಕ್ರೀಮ್ ಆಗಿರ್ಬೋದು, ಮಾಯ್ಶ್ಚರೈಸರ್ ಏನೂ ಇರಬಾರ್ದು, ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಾದ ನಂತರ ಇವಾಗ ನಾವು ಏನು ರೆಡಿ ಮಾಡ್ಕೊಂಡಿದ್ದೀವಲ್ವ ಕಾಫಿ ಪೌಡರ್ ಮಿಕ್ಸನ್ನು ನಮ್ಮ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನಾನಿಲ್ಲಿ ದಪ್ಪ ಸಕ್ಕರೆಯನ್ನು ತಗೊಂಡಿರೋದ್ರಿಂದ ಅದು ಸ್ಕ್ರಬ್ ಮಾಡುವಾಗ ಲೈಟಾಗಿ ಉದುರ್ತಾ ಇತ್ತು. ಆದ್ದರಿಂದ ನಾನು ಬಾತ್ರೂಮ್ ಒಳಗಡೆ ಹೋಗಿ ನನ್ನ ಫೇಸ್ಗೆ ಫುಲ್ಲು ಅಪ್ಲೈ ಮಾಡಿಕೊಂಡೆ. ನೀವು ಯೂಸ್ ಮಾಡುವಾಗ ಚಿಕ್ಕ ಸ್ಮಾಲ್ ಸೈಜ್ದು ಶುಗರನ್ನು ತಗೊಳ್ಳಿ. ನೋಡಿ, ಫಸ್ಟು ನಮ್ಮ ಫೇಸ್ಗೆ ಕಂಪ್ಲೀಟಾಗಿ ಅದನ್ನು ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಂಡಾದ ನಂತರ ಎರಡೂ ಕೈಯಿಂದ ನೀಟಾಗಿ ಒಂದು ಎರಡೆರಡು ಒಂದೊಂದು ನಿಮಿಷ ನೀವು ನಿಮ್ಮ ಫೇಸನ್ನು ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಜಾಸ್ತಿ ಜೋರಾಗಿ ಸ್ಕ್ರಬ್ ಮಾಡೋದೇನು ಬೇಡ, ಲೈಟಾಗಿ ಸರ್ಕ್ಯುಲರ್ ಮೋಷನಲ್ಲಿ ಸ್ಕ್ರಬ್ ಮಾಡಿದರೆ ಸಾಕಾಗತ್ತೆ. ಇದರಿಂದ ನಿಮ್ಮ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ. ಹಾಗೆಯೇ ಬ್ಲ್ಯಾಕ್ ಸ್ಪಾಟ್ಸ್ ಆಗಿರ್ಬೋದು, ಹಾಗೆ ವೈಟ್ ಹೆಡ್ಸ್ ಆ ಥರ ಏನು ಪ್ರಾಬ್ಲಮ್ ಇರುತ್ತಲ್ವ, ಅದು ಈಸಿಯಾಗಿ ರಿಮೂವ್ ಆಗುತ್ತೆ. ನಿಮಗೆ ಇನ್ಸ್ಟೆಂಟಾಗಿ ಒಳ್ಳೆ ಗ್ಲೋಯಿಂಗ್ ಸ್ಕಿನ್ನು ಸಿಗುತ್ತೆ. ಹಾಗೆಯೇ ನಮ್ಮ ಇವಾಗ ಸನ್ಬರ್ನು ಸನ್ಟ್ಯಾನ್ ಏನಾಗಿರುತ್ತಲ್ವ, ಅದೆಲ್ಲ ಕೂಡ ಈಸಿಯಾಗಿ ರಿಮೂವ್ ಆಗುತ್ತೆ. ತುಂಬಾ ಜೋರಾಗಿ ಉಜ್ಜೋದಕ್ಕೆ ಹೋಗಬೇಡಿ, ಲೈಟಾಗಿ ಸ್ಕ್ರಬ್ ಮಾಡಿ. ಇದು ನೀವು ನೀವೆಲ್ಲಾದರೂ ಪಾರ್ಟಿಗೆ ಫಂಕ್ಷನ್ಗೆ ಹೋಗುವಾಗ ನೀವು ಈ ಥರ ಒಂದು ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಮೇಕಪ್ ಮಾಡಿಕೊಂಡ್ರೆ ಚೆನ್ನಾಗಿ ಮೇಕಪ್ ಕೂಡ ಚೆನ್ನಾಗಿ ಸೆಟ್ ಆಗುತ್ತೆ. ನಿಮ್ಮ ಫೇಸ್ ಆಲ್ರೆಡಿ ಗ್ಲೋ ಆಗಿರುತ್ತಲ್ವ, ಅದಕ್ಕೆ ತೋ ಅಷ್ಟೊಂದು ಮೇಕಪ್ ಅವಶ್ಯಕತೆಯೂ ಇರಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತೀರ. ಸ್ಕಿನ್ ಕೂಡ ತುಂಬಾ ಸಾಫ್ಟಾಗಿ ಅನಿಸುತ್ತೆ. ಹೀಗೆ ಲೈಟಾಗಿ ಸ್ಕ್ರಬ್ ಮಾಡ್ಕೊಂಡಾದ ನಂತರ ಉಳಿದಿರುವಂಥ ಪೇಸ್ಟ್ ಏನಿದೆ ಅದನ್ನು ನೀಟಾಗಿ ನಿಮ್ಮ ಫೇಸ್ಗೆ ಫುಲ್ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಅದು ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡಿಕೊಂಡ್ರೆ ಆಯಿತು. ಫೇಸ್ ವಾಶ್ ಮಾಡುವಾಗ ನೀವು ಸೋಪ್ ಆಗಿರ್ಬೋದು, ಫೇಸ್ ವಾಶನ್ನು ಯೂಸ್ ಮಾಡೋದ್ರ ಬದಲು ಕಡಲೆ ಹಿಟ್ಟಾಗಿರ್ಬೋದು, ಅಕ್ಕಿ ಹಿಟ್ಟು ಆ ಥರ ಏನಾದರೂ ಯೂಸ್ ಮಾಡಿಕೊಂಡು ನಿಮ್ಮ ಫೇಸನ್ನು ವಾಶ್ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ನಿಮ್ಮ ಇವಾಗ ನೀವು ಕೋಕೋನಟ್ ಆಯಿಲ್ ಹಾಕಿ ನಿಮ್ಮ ಫೇ ಸ್ಕ್ರಬ್ಬನ್ನು ಮಾಡ್ಕೊಂಡಿರ್ತೀರ, ಅದರಲ್ಲಿರುವಂಥ ಮಾಯಿಶ್ಚರ್ ಎಲ್ಲ ಡ್ರೈ ಆಗಬಾರ್ದು ಅಂತ ಅಂದರೆ ನಿಮ್ಮ ಏನು ಸೋಪನ್ನು ಯೂಸ್ ಮಾಡೋ ಬದಲು ಈ ಥರ ಕಡಲೆ ಹಿಟ್ಟಾಗಿರ್ಬೋದು ಅಥವಾ ಅಕ್ಕಿ ಹಿಟ್ಟಾಗಿರ್ಬೋದು, ಮಸೂರ್ ದಾಲ್ ಪೌಡರ್ ಆಗಿರ್ಬೋದು, ಅದನ್ನು ಯೂಸ್ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ನಿಮ್ಮ ಫೇಸನ್ನು ವಾಶ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಫೇಸ್ ವಾಶ್ ಮಾಡಿದ್ದೀನಿ, ಸ್ಕಿನ್ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ನಾವು ಸ್ಕ್ರಬ್ ಮಾಡ್ಕೊಂಡಿರೋದ್ರಿಂದ ಫೇಸ್ ವಾಶ್ ಆದ ನಂತರ ನೀವು ಯಾವ್ದು ನೀವು ಯೂಸ್ ಮಾಡುವಂಥ ಯಾವುದೇ ಮಾಯ್ಶ್ಚರೈಸರ್ ಆಗಿರ್ಬೋದು ಫೇಸ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ಗೆ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಆಗಲ್ಲ, ಸ್ಕಿನ್ನು ಸಾಫ್ಟಾಗೇ ಉಳ್ಕೊಳ್ಳುತ್ತೆ. ನೋಡಿ, ಈ ನಿಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.